ಈ ವಾರ ಮಾತ್ರ ಬಿಗ್ ಬಾಸ್ ತುಂಬ ಚೆನ್ನಾಗಿರುವಂಥ ಗೇಮ್ಸ್ಗಳು ಮತ್ತು ಟಾಸ್ಕ್ಗಳನ್ನು ಕೊಡ್ತಾನೆ, ನೋಡಲು ತುಂಬಾ ಖುಷಿ ಆಗ್ತದೆ. ಇನ್ನು ಟಾಪ್ ಸಿಕ್ಸ್ ಕಂಟೆಸ್ಟ್ ಆಗಿ ಕಂಟೆಂಡರ್ ಆಗಿ ನೇರವಾಗಿ ಕ್ಯಾಪ್ಟನ್ ಧನುಷ್ ಅವರು ಸೆಲೆಕ್ಟ್ ಆದರು. ಅದರಂತೆ ಅಶ್ವಿನಿ, ಧ್ರುವಂತ್ ಹಾಗೂ ಕಾವ್ಯ ಆಡಿರೋ ಗೇಮಲ್ಲಿ ಕಾವ್ಯ ಗೆದ್ದಿರಿಂದ ಆ ಆ ಟಾಪ್ ಸಿಕ್ಸಲ್ಲಿ ಅವರು ಸಹ ಸೆಲೆಕ್ಟ್ ಆದರು. ನೀವು ಸಹ ನೋಡ್ಬೋದು ಚಿತ್ರವನ್ನು. ಈಗ ಸದ್ಯಕ್ಕಂತೂ ಇಬ್ಬರಿದ್ದಾರೆ. ಇನ್ನು ರಘು ರಾಶಿಕಾ ಮಧ್ಯೆ ಒಂದು ಗೇಮ್ ಇದೆ. ಆ ಇಬ್ಬರಲ್ಲಿ ಒಬ್ಬರು ಯಾರು ಗೆಲ್ತಾರೆ ಅವರು ಟಾಪ್ ಸಿಕ್ಸಿಗೆ ಸೆಲೆಕ್ಟ್ ಆಗ್ತಾರೆ. ಟೋಟಲ್ ಮೂರು ಜನ ಆದಂಗಾದರು. ಆ ಮೂರು ಜನಗಳ ಮಧ್ಯೆ ಟಾಪ್ ಸಿಕ್ಸ್ ಯಾರಾಗ್ತಾರೆ ಅಂತೇಳಿ ಗೇಮಲ್ಲಿ ನೋಡಬೇಕು. ಗೇಮ್ ಇರೋದಿಷ್ಟೇ, ಇವರಿಬ್ಬರಿಗೆ ಒಂದು ಬೆಲ್ಟ್ ಕಟ್ಟಿರ್ತಾರೆ. ಆ ಬೆಲ್ಟು ಸ್ವಲ್ಪ ಟೈಟ್ ಇರುತ್ತೆ. ಅದನ್ನು ತಾವು ಫೋರ್ಸಾಗಿ ಎಳ್ಕೊಂಡು ಬಂದು ಒಂದು ಪಿಲ್ಲರ್ ಇರುತ್ತೆ, ಕಂಬ, ಆ ಕಂಬವನ್ನು ಹಿಡ್ಕೋಬೇಕು. ಅವರು ಹಿಡ್ಕೊಂಡಿರೋ ಕಂಬವನ್ನು ಆಲ್ರೆಡಿ ಈಗ ಸೋತಿರುವಂಥ ಅಶ್ವಿನಿ ಹಾಗೂ ಧ್ರುವಂತವರು ಆ ಕಂಬವನ್ನು ಬಿಡಿಸಲು ಪ್ರಯತ್ನ ಮಾಡ್ತಾರೆ. ಸೋಪ್ ನೀರು ಎರೆಸ್ತಾರೆ. ಮಾತಿನಲ್ಲಿ ಅವ್ರನ್ನ ಟಾಂಟ್ ಮೂಲಕ ಡಿಸ್ಟರ್ಬ್ ಮಾಡಿ ಆ ಹಿಡ್ಕೊಂಡಿರುವ ಪಿಲ್ಲರನ್ನು ಕೈ ಬಿಡುವಂತೆ ಮಾಡಬೇಕು. ಯಾರು ಫಸ್ಟ್ ಕೈ ಬಿಡ್ತಾರೆ ಅವರು ಸೋತಂತೆ, ಇನ್ನೂ ಯಾರು ಹಿಡ್ಕೊಂಡಿರ್ತಾರೆ ಅವರೇ ಗೆದ್ದಂತೆ ಈ ಟಾಸ್ಕಲ್ಲಿ. ರಘು ಅಂತೂ ಬಾಲ್ಡಿ ಬಿಲ್ಡರ್ ಇದ್ದಾರೆ, ನೋಡಬೇಕು ಎಷ್ಟೊತ್ತು ಹಿಡ್ಕೊಂತಾರೆ ಅಂತೇಳಿ. ಇನ್ನು ರಾಶಿಕಾ ಸಹ ತುಂಬ ಹಿಡ್ಕೊಂತಾರೆ ಅನ್ನಿಸ್ತದೆ. ಯಾಕೆ ಅಂದರೆ ಅವರು ಒಂದು ವೇಳೆ ಏನಾರು ಸೋತ್ರೆ ಅವರೇ ಹೊರ ಹೋಗೋ ಚಾನ್ಸ್ ಜಾಸ್ತಿ. ಆದ್ದರಿಂದ ಅವರು ಸಹ ತುಂಬ ಚೆನ್ನಾಗಿ ಬಿಟ್ಕೊಡದೇ ಆಡಬಹುದು ಅನ್ನಿಸ್ತದೆ. ಇನ್ನು ಗೇಮ್ ನೋಡಬೇಕು. ಕಾವ್ಯ, ಧ್ರುವಂತ್, ಅಶ್ವಿನಿ ಅಶ್ವಿನಿ ಅವರ ಮಧ್ಯೆ ಗೇಮ್ ಹೆಂಗಿತ್ತಂದರೆ, ಆ ಬಕೆಟ್ಗೆ ಕೆಸರು ಮಿಕ್ಕಿರೋ ಸ್ಪರ್ಧಿಗಳು ಎಸಿಬೇಕು. ಆಗ ಅವರು ನಮ್ಮ ಬಕೆಟಿಗೆ ಹಾಕ್ಬೇಡ ಅಂತೇಳಿ ಮೊದಲೇ ರಿಕ್ವೆಸ್ಟ್ ಮಾಡಬೇಕಂತೇಳಿ ಬಿಗ್ ಬಾಸ್ ಹೇಳಿದರು. ಅದರಂತೆ ಕಾವ್ಯ ಹೋಗಿ ರಘು, ರಕ್ಷಿತಾ, ಗಿಲ್ಲಿ, ರಾಶಿಕನನ್ನು ನನ್ನ ಬಕೆಟಲ್ಲಿ ಕೆಸರನ್ನು ಜಾಸ್ತಿ ಹಾಕಬೇಡಿ, ನಾನು ಎಲ್ಲ ಗೊತ್ತೇ ಇದೆ ಅಂತೇಳಿ ಒಂದಿಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾಳೆ. ಅದರಂತೆ ಇಲ್ಲಿ ರಘು ಆಗಲಿ, ಗಿಲ್ಲಿ ಆಗಲಿ, ರಕ್ಷಿತಾ ಆಗಲಿ, ರಾಶಿಕಾ ಆಗಲಿ ಖಂಡಿತವಾಗ್ಲೂ ಕಾವ್ಯನಿಗೆ ಯಾರು ಇವರು ಕೆಸರು ಎಸೆಯಲ್ಲ. ಇನ್ನು ನಾಲ್ಕು ಜನ ಇವ್ರು ಏನು ಕೆಸರು ಎಸ್ತಾರಲ್ಲ, ಇವರು ಹೋಗಿ ಒಂದು ಕೆಸರಿನ ಹೊಂಡ ರೆಡಿ ಮಾಡಿದ್ದಾರೆ ಬಿಗ್ ಬಾಸ್ ಗಾರ್ಡನ್ ಏರಿಯಾದಲ್ಲಿ. ಅಲ್ಲಿ ಹೋಗಿ ಅದರಲ್ಲಿ ಉಳ್ಳಾಡಿ ಮೈ ತುಂಬ ಕೆಸರು ಮೆತ್ಕೊಂಡು ಬಂದು ಆ ಮೆತ್ಕೊಂಡಿರುವ ಕೆಸರನ್ನು ತಮಗೆ ಮೀಸಲಿರುವ ಬಾಕ್ಸಲ್ಲಿ ತೆಗಿಬೇಕು. ಎಲ್ಲ ತೆಗೆದು ಮೈ ಸವರಿ ಅದರಲ್ಲಿ ಹಾಕಬೇಕು. ಆಗ ಅದನ್ನು ಉಂಡಿಗಟ್ಟಿ ಈ ಮೂರು ಜನ ಹಿಡ್ಕೊಂಡು ನಿಂತಿರುವ ಬಕೆಟಲ್ಲಿ ಎಸಿಬೇಕು. ಈ ಕೆಸರು ಎಸೆಯುವಂಥ ನಾಲ್ಕು ಜನ ಸಹ ಜಾಸ್ತಿಯಾಗಿ ಕಾವ್ಯನಿಗೆ ಬಿಟ್ಟು ಧ್ರುವಂತ್ ಹಾಗೂ ಅಶ್ವಿನಿ ಅವರಿಗೆ ಎಸ್ತಾರೆ. ಆದ್ದರಿಂದ ಅವರು ಈ ಗೇಮಲ್ಲಿ ಸೋತು ಕಾವ್ಯ ಡೈರೆಕ್ಟಾಗಿ ಟಾಪ್ ಸಿಕ್ಸಲ್ಲಿ ಆಡಲು ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಈ ಗೇಮಲ್ಲಿ ನೋಡಿ ಒಂದು ಗೇಮು ಯಾರ್ದೋ, ಆದರೆ ಕೆಸರು ಹಚ್ಗ್ಯಾರ ಇವರು. ಅದೇನು ಅಂತಾರಲ್ಲ, ಕೋತಿ ತಾನು ತಿಂದು ಮೊಸರನ್ನ ಮೇಕೆ ಮೋತಿಗೆ ಒರೆಸ್ತಿ ಅಂತಾರಲ್ಲ, ಗೇಮ್ ಆಡೋರವರು, ಗೆಲ್ಲೋರವರು, ಅಡ್ವಾಂಟೇಜ್ ಅವರು, ಟಾಪ್ ಸಿಕ್ಸ್ ಕಂಟೆಂಡರ್ ಆಗೋರವರು. ಆದರೆ ಕೆಸರಲ್ಲಿ ಉಳ್ಳಾಡಿ ಕೆಸರನ್ನ ಹಚ್ಕೊಂಡು ಅವ್ರನ್ನ ಸೋಲ್ಸೋಕೆ ಪ್ರಯತ್ನ ಮಾಡ್ಬೇಕು ಇವರು. ಇನ್ನು ಬಿಗ್ ಬಾಸ್ ನಿನ್ನೆ ನೂರು ದಿನ ದಾಟಿತು, ನೂರು ದಿನಗಳನ್ನು ಪೂರೈಸ್ತು. ಬಿಗ್ ಬಾಸ್ ಕಡೆಯಿಂದ ಒಂದು ಸಣ್ಣ ಪ್ರೋಮೋ ಬಂದಿದೆ, ನೋಡಬಹುದು. ಎಲ್ಲವನ್ನು ನೀಟಾಗಿ ಆ ಸಣ್ಣ ಪ್ರೋಮೋದಲ್ಲಿ ಸ್ಟಾರ್ಟಿಂಗ್ ಹಿಡಿದು ಇಲ್ಲಿವರೆಗೆ ಸಣ್ಣ ಸಣ್ಣ ಕ್ಲಿಪ್ಪುಗಳನ್ನು ಜೋಡಿಸಿದ್ದಾರೆ, ನೀಟಾಗಿ ಪ್ರೋಮೋ ಮಾಡಿದ್ದಾರೆ. ಇಲ್ಲಿ ಸ್ಪರ್ಧಿಗಳ ಮಧ್ಯೆ ಹೆಂಗಂದ್ರೆ, ನಾನು ಗೆಲ್ಲಬೇಕು, ಒಂದು ವೇಳೆ ನಾನು ಸೋತೆ ಅಂದರೆ ನನಗೆ ಬೇಕಾದವ್ರು ಗೆಲ್ಲಬೇಕು, ಬೇರೆಯವ್ರು ಗೆಲ್ಲಬಾರ್ದು. ಆ ಬೇರೆಯವ್ರನ್ನ ಸೋಲ್ಸೋಕ್ಕೆ ಏನು ಪ್ರಯತ್ನ ಮಾಡಬೇಕು? ಬಿಗ್ ಬಾಸ್ ಒಂದು ವೇಳೆ ಅವಕಾಶ ಏನಾದರೂ ನಮಗೆ ಕೊಟ್ಟಿದ್ರೆ ಖಂಡಿತವಾಗ್ಲೂ ಇಲ್ಲಿ ಅವರು ಸೋಲ್ಸೋಕ್ಕೆ ಏನು ಬೇಕು ಅದನ್ನೇ ಮಾಡ್ತಾಯಿದ್ದಾರೆ. ಯಾಕಂದರೆ ಇಲ್ಲಿ ಸ್ಪರ್ಧಿಗಳ ಮಧ್ಯೆ ಎಷ್ಟೊಂದು ವೈಮನಸ್ಸು ಇರ್ತದಂದ್ರೆ, ನಿನ್ನೆ ಬಿಗ್ ಬಾಸ್ ತಲಾ ಮೂರು ಮೂರು ಜನ ಇರುವ ತಂಡ ಎರಡು ತಂಡ ರೆಡಿ ಮಾಡಿ ಅಂದರೆ, ಧ್ರುವಂತ್ ಹಾಗೂ ಅಶ್ವಿನಿ ಅವರು ಒಂದು ತಂಡ ಆದರೆ ಆ ತಂಡಕ್ಕೆ ಒಂದು ಹೋಗ ಒಬ್ಬರು ಹೋಗಲು ಯಾರೂ ರೆಡಿ ಇಲ್ಲ. ಕಾವ್ಯ ಆಗಲಿ, ರಕ್ಷಿತಾ ಆಗಲಿ, ರಾಶಿಕಾ ಆಗಲಿ, ಎಲ್ಲರೂ ರಘು ಅವ್ರ ತಂಡದಲ್ಲೇ ಇರ್ತೀವಿ ಅಂತೇಳಿ ಒಪ್ತಾನೆ ಇಲ್ಲ. ಕಡೆಗೂ ಕಾವ್ಯನೇ ಒಪ್ಪು ಹೋಗಿ ಅದರಲ್ಲೂ ಸಹ ಗೇಮ್ ಆಡಿ ಗೆದ್ದು ಟಾಪ್ ಸಿಕ್ಸ್ಗೆ ಸೆಲೆಕ್ಟ್ ಆದರು. ನನಗೇನು ನನಗೇನು ಅನ್ನಿಸ್ತದಂದರೆ, ಖಂಡಿತವಾಗ್ಲೂ ಟಾಪ್ ಸಿಕ್ಸಲ್ಲಿ ಫಸ್ಟ್ ಕಂಟೆಂಡರ್ ಆಗಿ ಅಥವಾ ಕಂಟೆಸ್ಟ್ ಆಗಿ ಕಾವ್ಯ ಹೋಗಬಹುದು ಅಂತ ಅನ್ನಿಸ್ತದೆ. ಇನ್ನು ಗೇಮ್ ನೋಡಬೇಕು, ಯಾಕೆಂದರೆ ಟಾಸ್ಕ್ ಮಾಡಿಸ್ಕೊಂಡಿರೋ ಧನುಷ್ ಗೇಮಲ್ಲಿದ್ದಾರೆ. ಇನ್ನು ರಘು ಹಾಗೂ ರಾಶಿಕಾ ಅವ್ರ ಮಧ್ಯೆ, ಅವರಿಬ್ಬರ ಮಧ್ಯೆ ಒಬ್ಬರು ಆ ಗೇಮಿಗೆ ಆಡಲು ಬರ್ತಾರೆ. ಮೂರು ಜಹ ಜನ ತುಂಬ ಟಫ್ ಇರ್ತಾರೆ. ಬಟ್ ಗೇಮು ಯಾವ ಥರ ಇರ್ತದ, ಏನು ಟ್ವಿಸ್ಟ್ ಇರಬಹುದು ಅಂತೇಳಿ ಗೇಮ್ ನೋಡಿದ ಮೇಲೆ ಗೊತ್ತಾಗ್ತದೆ ಯಾರು ಹೋಗಬಹುದು, ಯಾರು ಯಾರು ಹೋಗಲ್ಲ ಅಂತೇಳಿ. ಇವತ್ತು ಬುಧವಾರ ಅಲ್ಲ, ಬಹುಶಃ ಟಾಪ್ ಸಿಕ್ಸಲ್ಲಿ ಆ ಗೇಮ್ನ ಇವತ್ತು ಕೊಡಲ್ಲ ಅನ್ನಿಸ್ತದ. ನಾಳೆ ಗುರುವಾರ ಇಲ್ಲ ಶುಕ್ರವಾರ ಖಂಡಿತವಾಗ್ಲೂ ಆ ಗೇಮ್ ಇರ್ತದ. ಆ ಮೂರು ಜನಗಳ ಮಧ್ಯೆ ಗೇಮ್ ಯಾವುದು ಯಾವ ಥರ ಇರ್ತದೆ ಅಂತ ಹೇಳಿದರೆ, ಗೆಲ್ಲೋರು ಯಾರು ಅಂತೇಳಿ ಸ್ವಲ್ಪ ಮಟ್ಟಿಗೆ ಮಟ್ಟಿಗೆ ಅನ್ ಅಂದಾಜು ಮಾಡಬಹುದು. ರಘು ಹಾಗೂ ರಾಶಿಕಾ ಮಧ್ಯೆ ಗೇಮ್ ಇದೆಯಲ್ಲ, ಅದಕ್ಕೆ ಅದನ್ನು ಡಿಸ್ಟರ್ಬ್ ಮಾಡೋಕೆ, ಅದನ್ನು ಬಿಡುವಂತೆ ಮಾಡೋಕೆ ಬಿಗ್ ಬಾಸ್ ಮಾತ್ರ ಸರಿಯಾಗಿರೋರನ್ನೇ ಆಯ್ಕೆ ಮಾಡಿಕೊಂಡನ, ಅಶ್ವಿನಿ ಹಾಗೂ ಧ್ರುವಂತವ್ರನ್ನ. ಯಾಕೆ ಅಂದರೆ ಇವರು ನಾಲ್ಕು ಜನ ಈ ವಾರ ಸರಿಯಾಗಿ ಕಿತ್ತಾಡ್ಯಾರೆ. ಅವ್ರನ್ನ ಕಂಡ್ರೆ ಇವ್ರಿಗೆ ಆಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ನೋಡಬೇಕು ಈ ಇಬ್ಬರು ಸೇರಿ ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅಥವಾ ಯಾರನ್ನ ಗೆಲ್ಲೋಕೆ ಬಿಡ್ತಾರೆ ಅಂತೇಳಿ. ಒಬ್ಬರಂತೂ ಯಾರೋ ಗೆದ್ದು ಸೆಲೆಕ್ಟ್ ಆಗ್ತಾರೆ. ಇನ್ನು ಟೋಟಲ್ ಟಾಪ್ ಸಿಕ್ಸ್ಗೆ ಮೂರು ಜನ ಸೇರಿ ಗೇಮ್ ಆಡಬೇಕಾಗ್ತದ. ಈ ಮೂರು ಜನಕ್ಕೆ ಅಷ್ಟೇ ಗೇಮ್ ಕೊಡ್ತಾರೋ ಅಥವಾ ಇವರು ಕುಂತು ನೋಡೋರು ಸಹ ಅದರಲ್ಲಿ ಏನಾದರೂ ಕಡ್ಡಿ ಅಲ್ಲಾಡಿಸಲಿ ಅಂತೇಳಿ ಗೇಮ್ ಕೊಡ್ತಾರೋ ನೋಡಬೇಕು ಬಿಗ್ ಬಾಸ್. ಅಂದರೆ ಇಲ್ಲಿ ಬಿಗ್ ಬಾಸ್ ತನ್ನ ಮೇಲೆ ಯಾವುದನ್ನು ಹಾಕ್ಯಕ್ಕೆ ಹೋಗಲ್ಲ. ಏನೇ ಆದರೂ ಇವ್ರ ಮಧ್ಯೆನೇ ಹಾಕಿ ಇವ್ರ ಮಧ್ಯೆನೇ ತಂದಿಟ್ಟು ಇವ್ರಿವ್ರೇ ಅದಕ್ಕೆ ಕಾರಣ ಆಗಬೇಕು. ಗೆಲ್ಲೋಕ್ಕಾಗಲಿ ಸೋಲೋಕ್ಕಾಗಲಿ ಇನ್ನೊಬ್ಬರನ್ನ ಇದು ಮಾಡೋಕ್ಕಾಗಲಿ ಎಲ್ಲ ಇವರೇ ಕಾರಣ ಆಗಿರಬೇಕು. ಆ ರೀತಿ ಗೇಮ್ನ ಡಿಸೈನ್ ಮಾಡ್ತಾನೆ. ಧನುಷ್ ಅವರು ಆಲ್ರೆಡಿ ಟಾಪ್ ಸಿಕ್ಸಲ್ಲಿ ಸೆಲೆಕ್ಟ್ ಆದಂಗೆ ನಿನ್ನೆ ಕಾವ್ಯ ಮತ್ತು ಇವ್ರು ಮಾತಾಡ್ತಿರ್ತಾರೆ, ನೋಡ್ಬೋದು ನೀವು. ಧನುಷ್ ಅಂತೂ ನಾಮಿನೇಷನ್ ಕ್ಯಾಪ್ಟನ್ ಇರೋದ್ರಿಂದ ನಾಮಿನೇಷನ್ ಅಂತೂ ಆಗಲ್ಲ. ಆ ಕಾ ನಾಮಿನೇಷನ್ ಆಗಲಿಲ್ಲ ಅಂದರೆ ಮುಂದಿನ ವಾರಕ್ಕೆ ಅಡ್ವಾಂಟೇಜ್ ಇರ್ತದೆ, ಮುಂದಿನ ವಾರ ಕ್ಯಾರಿ ಆದಂಗೆ. ಹಾಗಂದರೆ ಅವರು ಟಾಪ್ ಸಿಕ್ಸಲ್ಲಿ ಫಿಕ್ಸ್ ಅಂತೇಳಿ ಮಾತಾಡ್ತಿರ್ತಾರೆ. ಮಾಮೂಲಿಯಾಗಿ ನೋಡೋರಿಗೂ ಸಹ ಹಾಗೆ ಅನ್ನಿಸ್ತದ, ನೋಡ್ಬೇಕು ಹಾಗೆ ಆಗ್ತದೆ, ಹಾಗೆ ಆಗಬಹುದು ಅಂತ ಅನ್ನಿಸ್ತದ. ಇರಲಿ, ಧನುಷ್ ಅವರು ಸುಮ್ಮನೆ ಅಂತೂ ಹೋಗಿಲ್ಲಲ್ಲ, ಕಷ್ಟಪಟ್ಟು ಟಾಸ್ಕ್ ಆಡಿ ಲಾ ಅದು ಲಾಸ್ಟ್ ಟಾಸ್ಕಿಗೆ ಗೆದ್ದು ಸೇಫಾಗಿ ಅಡ್ವಾಂಟೇಜ್ ತೊಗೊಂಡು ಸೆಲೆಕ್ಟ್ ಆಗ್ಯಾರ. ಹೋದರೂ ಸಹ ಪರವಾಗಿಲ್ಲ. ಟಾಪ್ ಸಿಕ್ಸ್ ಕಂಟೆಂಡರಾಗಿ ಸಹ ಗೇಮ್ ಆಡ್ತಾರೆ. ಮೂರು ಜಮ ಜ ಮೂರು ಜನ ಆಡೋ ಗೇಮಲ್ಲಿ ಧನುಷ್ ಅವರು ಗೆದ್ದರೆ ಸಹ ನೇರವಾಗಿ ಟಾಪ್ ಸಿಕ್ಸ್ಗೆ ಹೋಗ್ತಾರೆ. ಇಲ್ಲಾಂದರೂ ಸಹ ಮುಂದಿನ ವಾರ ನಾಮಿನೇಟ್ ಆಗದೇ ಇದ್ದ ಕಾರಣ ಕ್ಯಾರಿಯಾಗಿ ಟಾಪ್ ಸಿಕ್ಸಲ್ಲಿ ಇರ್ತಾರೆ. ಟಾಪ್ ಸಿಕ್ಸ್ ಗೇಮು ಧನುಷ್ ಅವರಿಗೆ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ ಅನ್ನಿಸ್ತೀನಿ. ಆದರೂ ಸಹ ಧನುಷ್ ಮಾತ್ರ ಗೇಮು ಅಂತ ಬಿಟ್ಕೊಡಲ್ಲ. ಧನುಷ್ ಕಾರಣಾಂತರಗಳಿಂದ ಸೋತರೂ ಸಹ ಏನು ಎಫೆಕ್ಟ್ ಆಗಲ್ಲ. ಇನ್ನುಳಿದು ಆಡುವಂಥ ಇಬ್ಬರು ಸ್ಪರ್ಧಿಗಳಲ್ಲಿ ಒಬ್ಬರು ಸಹ ಟಾಪ್ ಸಿಕ್ಸ್ ಆಗಬಹುದು. ನೋಡಬೇಕು ಇನ್ನು ಏನೇನಾಗ್ತದ ಏನೇನಿಲ್ಲ ಅಂತೇಳಿ. ಯಾಕೆ ಅಂದರೆ ಇಲ್ಲಿ ಬಿಗ್ ಬಾಸ್ ಏನಂದರೆ ನಾವು ಅಂದ್ಕೊಂಡಂಗಲ್ಲ, ಅವ್ರಿಗೆ ಒಂದಿಷ್ಟು ರೂಲ್ಸು ಹಿಂಗೆ ಹಿಂಗೆ ಈ ಥರ ಹಿಂಗಿಂಗೆ ಅಂತೇಳಿ ಒಂದು ಥಿಯರಿ ಇರ್ತದಲ್ಲ, ಅದರ ಪ್ರಕಾರ ಅವ್ರು ಮಾಡ್ತಿರ್ತಾರೆ. ನಾವೇನು ನಮ್ಮ ಊಹೆ ಪ್ರಕಾರ ಹಂಗಾಗಬೇಕು ಹಿಂಗಾಗಬೇಕು ಹಂಗಾಗಬಹುದು ಹಿಂಗಾಗ್ಬೋದು ಈ ಥರನೇ ಹಿಂಗೆ ಹಿಂಗೆ ಆಗ್ತದೆ ಅಂತೇಳಿ ನಾವು ಅಂದ್ಕೊಂಡ್ರೆ ಆಗಲ್ಲ. ನೋಡೋಣ, ಇನ್ನು ಕೇವಲ ಎರಡು ದಿನದಲ್ಲಿ ಯಾರು ಟಾಪ್ ಸಿಕ್ಸ್ ಆಗ್ತಾರೆ, ಅದರಲ್ಲಿ ಯಾರ್ಯಾರೆಲ್ಲ ನಾಮಿನೇಷನ್ದಲ್ಲಿ ಮುಂದುವರಿತಾರೆ ಅಂತೇಳಿ.